ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, ಇಂದಿನ Daivashakthi ಸಂಚಿಕೆಯಲ್ಲಿ ನಿಮ್ಮ ಕುಲದೇವರು ಅಂದರೆ ಮನೆ ದೇವರು ಯಾವುದು ಎಂಬುದು ತಿಳಿಯುವಂಥ ವಿಧಾನ ಹೇಗೆ ಎಂಬುದರ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಸ್ತಾ ಇದ್ದೀನಿ. ಕುಲದೇವರು ಎಂಬುದು ನಿಮ್ಮ ಮನೆಗೆ ಮತ್ತು ನಿಮ್ಮ ವಂಶಕ್ಕೆ ಅತಿ ಮುಖ್ಯವಾದದ್ದು. ಈ ಕುಲದೇವರನ್ನು ನಿಮ್ಮ ಪೂರ್ವಜರು ಎಲ್ಲ ರೀತಿಯಿಂದಲೂ ಕೂಡ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿಕೊಂಡು ಬಂದಿರ್ತಾರೆ. ಆದರೆ ಇವತ್ತಿನ ಪೀಳಿಗೆಯವರು ಆ ದೇವರನ್ನು ಸಂಪೂರ್ಣವಾಗಿ ಮರ್ತಿರ್ತಾರೆ. ಎಲ್ಲರೂ ಅಂತಲ್ಲ, ಕೆಲವರು ಆ ಥರ ದೇವರನ್ನು ಮರ್ತಿರ್ತಾರೆ. ಇನ್ನು ಕೆಲವರಿಗೆ ಅದರ ಸಂದೇಶವೂ ಇರಲ್ಲ, ಅದರ ವಿಚಾರಗಳು ಯಾವುದೇ ರೀತಿಯಲ್ಲಿ ಗೊತ್ತಿರಲ್ಲ. ನೀವು ಕುಲದೇವರನ್ನು ಮರೆಯುವುದರಿಂದ ಅಥವಾ ಪೂಜೆ ಪುನಸ್ಕಾರ ಮಾಡದೇ ಇರೋದರಿಂದ ನಿಮಗೆ ಎಂಥ ಕಷ್ಟಗಳು ಎದುರಾಗುತ್ತೆ ಎಂಬುದರ ಬಗ್ಗೆ ತಿಳಿಯೋಣ. ಕುಲದೇವರಿಗೆ ಪೂಜೆ ಮಾಡದಿರೋದ್ರಿಂದ ಮನೆಯಲ್ಲಿ ದುಃಖ ದಾರಿದ್ರ್ಯಗಳು ಎದುರಾಗುತ್ತೆ. ಮನೆಯಲ್ಲಿ ಸದಾಕಾಲ ಅಶಾಂತಿಗಳು ಶುರುವಾಗುತ್ತೆ, ಅನಾರೋಗ್ಯಕ್ಕೆ ಈಡಾಗುತ್ತೆ, ಜಗಳಗಳು, ಹಣಕಾಸಿನ ಸಮಸ್ಯೆಗಳು, ಇನ್ನು ನಾನಾ ರೀತಿಯಿಂದ ಸಮಸ್ಯೆಗಳೆಲ್ಲ ಬರ್ತಾ ಇರುತ್ತೆ. ಮನೆಗೆ, ಮನೆಯ ಯಜಮಾನನಿಗೆ ಅಥವಾ ಯಜಮಾನಿಗೆ ಅಥವಾ ಹಿರಿಯರಿಗೆ ಅನಾರೋಗ್ಯ ಕಾಡುವಂಥದ್ದು, ಯಾವುದಾದರೂ ಶುಭ ಕಾರ್ಯ ಮಾಡಬೇಕು ಅಂತಾಗಿದ್ದಾಗ ಅದಕ್ಕೆ ಅಡ್ಡಿ ಆಗುವಂಥದ್ದು, ಈ ಥರ ಮೇಲಿಂದ ಮೇಲೆಗೆ ನಿಮಗೆ ಏಟುಗಳು ಬೀಳ್ತಾ ಇರುವಾಗ, ಸಮಸ್ಯೆಗಳು ಬರ್ತಾ ಇರುವಾಗ ನೀವು ಮುಖ್ಯವಾಗಿ ಮೊರೆ ಹೋಗುವುದು ದೇವರಿಗೆ. ಆ ದೇವರಿಗೆ ಮುಖ್ಯವಾಗಿ ಮೊರೆ ಹೋಗ್ತೀರಿ. ಆ ದೇವರಿಗೆ ಮೊರೆ ಹೋದಾಗ ದೇವರು ಹೇಳೋರು ಅಥವಾ ಜ್ಯೋತಿಷ್ ಹೇಳೋರು ಮುಖ್ಯವಾಗಿ ನಿಮಗೆ ತಿಳಿಸೋದು, ನಿಮ್ಮ ಮನೆ ದೇವರನ್ನು ಸಂಪೂರ್ಣವಾಗಿ ನೀವು ಮರೆತು ಬಿಟ್ಟಿದ್ದೀರಿ, ಅದಕ್ಕೆ ಬೇಕಾದ ಪೂಜೆ ಪುನಸ್ಕಾರ ಯಾವುದೇ ರೀತಿಯಲ್ಲಿ ನೀವು ನಡೆಸ್ಕೊಂಡು ಬರ್ತಾ ಇಲ್ಲ ಎಂಬುದು ವಿಷಯಗಳು ತಿಳಿಯುತ್ತೆ ನಿಮಗೆ. ಆವಾಗ ಮನೆ ದೇವರನ್ನು ಕಂಡುಹಿಡಿಯುವುದು ಹೇಗೆ ಎಂಬುದು ವಿಷಯಗಳು ಗೊತ್ತಾಗುತ್ತೆ. ಯಾವ ಥರ ಕಂಡುಹಿಡಿಯುವುದು ಅಂತ ಹೇಳಿದ್ರೆ, ಅದಕ್ಕಂತಲೇ ಒಂದು ಪೂರ್ವ ಕಾಲದಿಂದ ಒಂದು ಪದ್ಧತಿಯನ್ನು ನಮ್ಮ ಪೂರ್ವಜರು ಕಂಡುಹಿಡಿದಿದ್ದಾರೆ. ಯಾವ ಥರ ಅಂದರೆ, ಅಷ್ಟಮಂಗಳ ಪ್ರಶ್ನೆ ಅಂತ ಒಂದು ವಿಧಾನ ಇದೆ. ಈ ಅಷ್ಟಮಂಗಳ ಪ್ರಶ್ನೆಯನ್ನು ಕೇಳಬೇಕಾದ್ರೆ ನಿಮ್ಮ ಪೂರ್ವಜರು ಅಥವಾ ಮನೆಯ ಹಿರಿಯರು ಬಂದು ಪ್ರಶ್ನೆಯನ್ನು ಇಡಬೇಕಾಗತ್ತೆ. ಅಥವಾ ಕುಟುಂಬದ ಯಾರಾದರೂ ಒಂದು ಸದಸ್ಯರು ಕೂಡ ಬಂದು ಈ ಪ್ರಶ್ನೆ ಇಡಬೇಕಾಗತ್ತೆ. ಈ ಪ್ರಶ್ನೆಗಳು ಇಟ್ಟ ನಂತರ ನಿಮ್ಮ ದೇವರು ಯಾವ ದಿಕ್ಕಿನಲ್ಲಿದ್ದಾರೆ, ಯಾವ ಊರಿನಲ್ಲಿದ್ದಾರೆ, ಅದರ ಮೂಲ ಹೆಸರೇನು ಎಂಬುದು ಎಲ್ಲ ವಿಷಯಗಳು ಅಷ್ಟಮಂಗಳ ಪ್ರಶ್ನೆಯಲ್ಲಿ ಸಂಪೂರ್ಣ ಮಾಹಿತಿಗಳು ಸಿಗುತ್ತೆ. ಈ ಅಷ್ಟಮಂಗಳ ಪ್ರಶ್ನೆ ಹಾಕೋದರಿಂದ ನಿಮ್ಮ ಮನೆ ಸಮಸ್ಯೆ ಮತ್ತು ನಿಮ್ಮ ಕುಲದೇವರು ಯಾವುದೆಂಬುದು ಸಂಪೂರ್ಣವಾಗಿ ತಿಳಿಬಹುದು.
ನಿಮಗೆ ಏನಾದರೂ ನಿಮ್ಮ ಮನೆ ದೇವರು ಗೊತ್ತಿಲ್ಲದೆ ಇದ್ದರೆ ಈ ಪ್ರಶ್ನೆಯನ್ನು ನಿಮಗೆ ಎಲ್ಲಾದರೂ ಅನುಕೂಲ ಇದ್ದಲ್ಲಿ ಪ್ರಶ್ನೆಯನ್ನು ಹಾಕಿಸಿ ನಿಮ್ಮ ಮನೆ ದೇವರು ಯಾವುದೆಂಬುದು ತಿಳ್ಕೊಳ್ಬೋದು. ಅಥವಾ ನಮ್ಮಲ್ಲಿ ಸಹ ನೀವು ಭೇಟಿಯಾದರೆ ಪೂರ್ವ ಮುಂಚಿತವಾಗಿ ಒಂದು ಮೂರು ದಿನ ಮುಂಚಿತವಾಗಿ ನಮ್ಗೆ ಹೇಳಿದ್ರೆ ಅದಕ್ಕಂತ ಅದಕ್ಕೆ ಒಂದು ಶುದ್ಧವಾದ ಟೈಮ್ ಬೇಕಾಗತ್ತೆ, ಶುದ್ಧವಾದ ವಾರ ಬೇಕಾಗತ್ತೆ. ಆ ಒಂದು ಗಳಿಗೆಯಲ್ಲೇ ನಾವು ಅದನ್ನು ಅಷ್ಟಮಂಗಲ ಪ್ರಶ್ನೆಯನ್ನು ಹಾಕಿ ನೋಡಬೇಕಾಗತ್ತೆ. ಯಾವಾಗ ಬೇಕಂದರೆ ಆವಾಗ ನೋಡಲಿಕ್ಕೆ ಸಾಧ್ಯ ಇಲ್ಲ ಅದು. ಆ ಪ್ರಶ್ನೆಯನ್ನು ಹಾಕಿ ನೋಡಿದ ನಂತರ ಖಂಡಿತವಾಗಿ ಈ ಸಮಸ್ಯೆಗೆ ಮೂಲ ಕಾರಣ ಏನು ಮತ್ತು ನಿಮ್ಮ ಮೂಲ ದೇವರು ಏನು ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿಗಳು ತಿಳಿಯುತ್ತೆ. ಈ ಥರ ಸಮಸ್ಯೆಗಳಿದ್ದಲ್ಲಿ ನೇರವಾಗಿ ಭೇಟಿಯಾಗಿ. ಧನ್ಯವಾದಗಳು.